ಜೀ ಕನ್ನಡದಲ್ಲಿ ಇದೀಗ ಪ್ರಸಾರವಾಗ್ತಿರುವ ಕರ್ಣ ಸೀರಿಯಲ್ ಎಲ್ಲ ಅಡೆತಡೆಗಳನ್ನು ದಾಟಿ ಗುರುವಾರದಿಂದ ಪ್ರಸಾರ ಆರಂಭಿಸಿತ್ತು. ಈ ಸೀರಿಯಲ್ನಲ್ಲಿ ನಟಿಸ್ತಿರುವ ಕಲಾವಿದರ ನಿಜವಾದ ಹೆಸರು ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನಿಮಗೂ ಕೂಡ ಈ ಸೀರಿಯಲ್ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಾಕ್ಟರ್ ಕರ್ಣ ಪಾತ್ರದಲ್ಲಿ ನಟ ಕಿರಣ್ ರಾಜ್ ಅವರು ನಟಿಸ್ತಿದ್ದಾರೆ. ನಿಧಿ ಪಾತ್ರದಲ್ಲಿ ನಟಿ ಭವ್ಯ ಗೌಡ ನಟಿಸ್ತಿದ್ದು, ನಿತ್ಯ ಪಾತ್ರದಲ್ಲಿ ನಟಿ ನಮ್ರತಾ ಗೌಡ ನಟಿಸ್ತಿದ್ದಾರೆ. ಅಜ್ಜಿ ಶಾಂತಿ ಪಾತ್ರದಲ್ಲಿ ನಟಿ ಗಾಯತ್ರಿ ಪ್ರಭಾಕರ್ ನಟಿಸ್ತಿದ್ದಾರೆ. ಕರ್ಣನ ತಂದೆ ರಮೇಶ್ ಪಾತ್ರದಲ್ಲಿ ಟಿ ಎಸ್ ನಾಗಾಭರಣ ಅವರು ನಟಿಸ್ತಿದ್ದಾರೆ. ತಾಯಿ ಮಾಲತಿ ಪಾತ್ರದಲ್ಲಿ ನಟಿ ವರಲಕ್ಷ್ಮಿ ನಟಿಸ್ತಿದ್ದಾರೆ. ಕರ್ಣನ ಅಜ್ಜ ರಾಮಕೃಷ್ಣ ಅವರ ಪಾತ್ರದಲ್ಲಿ ಹಿರಿಯ ನಟ ಅಶೋಕ್ ಅವರು ನಟಿಸ್ತಿದ್ದಾರೆ. ಕರ್ಣನ ಅಜ್ಜಿ ಮಹಾಲಕ್ಷ್ಮಿ ಪಾತ್ರದಲ್ಲಿ ನಟಿ ಆಶಲತಾ ನಟಿಸ್ತಿದ್ದಾರೆ. ಕರ್ಣನ ಅತ್ತೆ ನಯನತಾರ ಪಾತ್ರದಲ್ಲಿ ನಟಿ ಸಿಮ್ರಾನ್ ನಟಿಸ್ತಿದ್ದಾರೆ. ನರೇಂದ್ರ ಪಾತ್ರದಲ್ಲಿ ನಟ ಸುಂದರ್ ನಟಿಸ್ತಿದ್ದಾರೆ. ಸುಮತಿ ಪಾತ್ರದಲ್ಲಿ ನಟಿ ವೀಣಾ ರಾವ್ ನಟಿಸ್ತಿದ್ದಾರೆ. ಸಂಜಯ್ ವಸಿಷ್ಠ ಪಾತ್ರದಲ್ಲಿ ನಟ ವಿನಯ್ ಕಶ್ಯಪ್ ನಟಿಸ್ತಿದ್ದಾರೆ. ಇನ್ನು ಇವರಲ್ಲಿ ನಿಮ್ಮ ಫೇವ್ರೇಟ್ ಯಾರು ಕಮೆಂಟ್ ಮಾಡಿ. ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.